Guys, ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ಟೆಕ್ನಿಕಲ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ control system definition, types with diagram ಜೊತೆಗೆ explain ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
Control System ಎಂದರೇನು ಅಂತ ನೋಡೋಣ ಬನ್ನಿ. ಹಾಂ, ನಾವು ಕೊಟ್ಟ ಇನ್ಸ್ಟ್ರಕ್ಷನ್ ಪ್ರಕಾರ, ಇನ್ಸ್ಟ್ರಕ್ಷನ್ ಅಂದರೆ ಒಂದು ಆಜ್ಞೆಯನ್ನು ಕೊಡ್ತೀವಲ್ಲ ನಾವು, ಅದರ ಪ್ರಕಾರ ಮೆಷಿನ್ ಅಥವಾ ಸಿಸ್ಟಮ್ ಕೆಲಸ ಮಾಡೋ ವ್ಯವಸ್ಥೆಯನ್ನೇ Control System ಎನ್ನುತ್ತೇವೆ. ಅಂದರೆ ಒಂದು ಮೆಷಿನ್ಗೆ ಮತ್ತು ಒಂದು ಆಜ್ಞೆಯನ್ನು ಕೊಡ್ತೀವಿ. ಅಂದರೆ ಎಕ್ಸಾಂಪಲ್ ಯಾವುದು ತಗೋಣ. ಫ್ಯಾನ್ಗೆ ನಾವು ಇವಾಗ ಇಷ್ಟು ಸ್ಪೀಡಲ್ಲಿ ರನ್ ಆಗಬೇಕು ಅಂತ ಒಂದು ರೆಗ್ಯುಲೇಟರ್ಸ್ ಇರುತ್ತೆ. ಆ ರೆಗ್ಯುಲೇಟರಲ್ಲಿ ಸ್ಪೀಡನ್ನ ನಾವು ಸೆಟ್ ಮಾಡ್ತೀವಿ. ಅಂದರೆ ಒನ್ ಬೇಕು, ಟೂ ಬೇಕು ಬೇಕು ಅಂತ ಸೆಟ್ ಮಾಡ್ತೀವಿ. ಇವಾಗ ನಾವು ಸೆಟ್ ಮಾಡಿದ್ವಲ್ಲ, ಅದನ್ನೇ ನಾವು Control System ಅಂತ ಕರಿತೀವಿ. ಮತ್ತು ಬೇರೆ ಎಕ್ಸಾಂಪಲ್ ನೋಡೋದಾದರೆ ಐರನ್ ಬಾಕ್ಸ್. ಇವಾಗ ನಾವು ಬಟ್ಟೆ ಐರನ್ ಮಾಡಬೇಕು ಅಂದರೆ ಒಂದು ಟೆಂಪ್ರೇಚರ್ ಬೇಕಲ್ವಾ? ಟೆಂಪ್ರೇಚರ್ ಒಂದು ಹಂಡ್ರೆಡು, ಹಂಡ್ರೆಡ್ ಟೆನ್ನು, ಹಂಡ್ರೆಡ್ ಟ್ವೆಂಟಿನೋ ನಾವು ಬಟ್ಟೆನ ಐರನ್ ಮಾಡ್ಬೋದು. ಮತ್ತು ಅದು ಜಾಸ್ತಿನೂ ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ. ನಾವು ಎಷ್ಟು ಸೆಟ್ ಮಾಡಿರ್ತೀವೋ ಅಷ್ಟೇ ಆಗಿರುತ್ತೆ. ಇದನ್ನೇ ನಾವು Control System ಅಂತ ಕರಿತೀವಿ. ಹಾಂ, ಕಂಟ್ರೋಲ್ ಸಿಸ್ಟಮ್ನ ವಿಧಗಳು, types. First one open loop, second one close loop. ಅರ್ಥ ಮತ್ತು ಇದರ ಎಕ್ಸಾಂಪಲ್ಲು ವಿತ್ ಡಯಾಗ್ರಾಮ್ ಎಲ್ಲವನ್ನು ನೋಡ್ತಾ ಹೋಗೋಣ ಬನ್ನಿ. Open loop. ಹಾಂ, Open loop ಅಂತ ಹೇಳಿದ್ರೆ ಒಂದು ಸಿಸ್ಟಮ್ಗೆ ನಾವು ಯಾವ ಕೆಲಸವನ್ನು ಕೊಡ್ತೀವೋ, ಅಂದರೆ ಫ್ಯಾನನ್ನೇ ತಗೊಳ್ಳೋಣ. ಫ್ಯಾನ್ಗೆ ನಾವು ಇವಾಗ ಫೋರ್ ಸ್ಪೀಡಲ್ಲಿ ರನ್ ಆಗಬೇಕು ಅಂತ ಒಂದು ರೆಗ್ಯುಲೇಟರ್ಲಿ ಸೆಟ್ ಪಾಯಿಂಟನ್ನು ಸೆಟ್ ಮಾಡಿರ್ತೀವಿ. ಅದು ಆ ಕೆಲಸವನ್ನು ಮಾತ್ರ ಮಾಡುತ್ತದೆ. ಇಲ್ಲಿ ಟೆಂಪ್ರೇಚರ್ ಸ್ವಲ್ಪ ಇವಾಗ ಕೂಲ್ ಆಗಿದೆ, ನಾವು ಸ್ಟಾಪ್ ಮಾ ಸ್ಟಾಪ್ ಆಗೋಣ ಅಂತ ಯಾವುದೇ ಫೀಡ್ಬ್ಯಾಕು ಇರೋದಿಲ್ಲ. ಹೇಳಿದ ಕೆಲಸ ಮಾತ್ರ ಮಾಡುತ್ತದೆ. ಸೆಕೆಂಡ್ ಪಾಯಿಂಟು, ಯಾವುದೇ ಫೀಡ್ಬ್ಯಾಕ್ ಇರುವುದಿಲ್ಲ. ಮತ್ತು ಇದರಿಂದ ಮೆಷಿನ್ ಅಥವಾ ಸಿಸ್ಟಮ್ ಹಾಳಾಗ್ಬೋದು ಅಥವಾ ಕೆಟ್ಟೋಗ್ಬೋದು. ಅದೇ ಇವಾಗ ನಾವು ಒಂದು ಸಿಸ್ಟಮ್ನ ರನ್ ಆಗೋಕೆ ಬಿಟ್ಟರೆ ಅದು ಓಪನ್ ಲೂಪಲ್ಲಿ ಯಾವುದೇ ಫೀಡ್ಬ್ಯಾಕ್ ಇರಲಿಲ್ಲ ಅಂದರೆ ಸಿಸ್ಟಮ್ಮು ರನ್ ಆಗ್ತಾ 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 ಹೀಟಾಗಿ ಆರ ಏನೋ ಸಮಥಿಂಗ್ ಪ್ರಾಬ್ಲಮ್ಸ್ ಆಗಿ ಅದು ಕೆಟ್ಟೋಗುತ್ತೆ. ಓಪನ್ ಲೂಪ್ ಅಷ್ಟು ಮಿಷಿನ್ ಮತ್ತು ಸಿಸ್ಟಮ್ಗೆ ಸೇಫ್ಟಿ ಇರೋದಿಲ್ಲ. ಈ ಮೂರು ಪಾಯಿಂಟನ್ನು ಕಲ್ತ್ಕೊಳ್ಳಿ. ಹಾಂ, ಇವಾಗ ಎಕ್ಸಾಂಪಲ್ ಬಂದು fan, electrical iron box, mixer grinder.
ಬೆಸ್ಟ್ ಎಕ್ಸಾಂಪಲ್ಲು. ಆ್ಯಂಡ್ ನಾವು ದಿನನಿತ್ಯ ಯೂಸ್ ಮಾಡ್ತೀವಲ್ಲ, ಅದರಿಂದ ಬೇಗ ನೆನಪಿಗೆ ಬರುತ್ತೆ. ಫ್ಯಾನ್ ತಗೊಂಡ್ರೆ ಫ್ಯಾನ್ ಇವಾಗ ರೂಮ್ ಟೆಂಪ್ರೇಚರ್ ಹಾಟ್ ಇದ್ದರೆ ಫ್ಯಾನ್ ಆನ್ ಮಾಡಿದ ತಕ್ಷಣ ಕೂಲ್ ಆಗುತ್ತೆ.
Wow.
ಮತ್ತು ಅದು ಕೂಲ್ ಆಗಿದೆ, ಆಫ್ ಆಗಬೇಕು, ಅದಕ್ಕೆ ಫೀಡ್ಬ್ಯಾಕ್ ಹೋಗಲ್ಲ. ಅದರಿಂದ ಸಿಸ್ಟಮ್ಮು ಅಂದರೆ ಫ್ಯಾನ್ ಹಾಳಾಗ್ಬೋದು ಚಾನ್ಸಸ್ಸು ಇರುತ್ತೆ. ಮತ್ತು ಎಲೆಕ್ಟ್ರಿಕಲ್ ಐರನ್ ಬಾಕ್ಸು ಅದು ಅಷ್ಟೇ, ಒಂದು ಟೆಂಪ್ರೇಚರ್ ನಾವು ಸೆಟ್ ಮಾಡಿರ್ತೀವಿ, ಸೆಟ್ ಮಾಡಿದ ತಕ್ಷಣ ಅದು ಹೀಟ್ ಆಗುತ್ತೆ. ಹೀಟ್ ಆದಾಗ ಐರನ್ ಮಾಡಿದ್ಮೇಲೆ ಐರನ್ ಆಗಿದೆ ಅಂದರೆ ಫೀಡ್ಬ್ಯಾಕ್ ಏನು ಹೋಗಲ್ಲ, ಅದರಿಂದ ಅದು ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಇದು ಓಪನ್ ಲೂಪ್ಗೆ ಬೆಸ್ಟ್ ಎಕ್ಸಾಂಪಲು. ಮತ್ತು ಮಿಕ್ಸರು, ಗ್ರೈಂಡರು ಗೊತ್ತೇ ಇದೆ. ಇದನ್ನು ಒಂದು ಸಾರಿ ಒಂದು ಸೆಟ್ ಪಾಯಿಂಟ್ಗೆ ಆನ್ ಮಾಡಿದ ತಕ್ಷಣ ತಕ್ಷಣಕ್ಕೆ ಅವು ಆಫ್ ಆಗೋದಿಲ್ಲ, ಅವ್ರ ಕೆಲಸ ನಾವು ನಿರಂತರವಾಗಿ ಮಾಡ್ತಾ ಇರುತ್ತೆ. ಇದರಿಂದ ಗೊತ್ತಾಗುತ್ತಲ್ಲ, ಯಾವುದೇ ಫೀಡ್ಬ್ಯಾಕ್ ಅದಕ್ಕೆ ಇರೋಲ್ಲ, ಮತ್ತು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹ್ಞೂ ಮತ್ತು ಗ್ರೈಂಡರು ಅಷ್ಟೇ, ಏನು ಬೇರೆ ಸಮಥಿಂಗ್ ನಮ್ಮದಿದೆ ಆಫ್ ಆಗಬೇಕು ಅಂತ ಯಾವುದೇ ಫೀಡ್ ಅಲ್ಲ, ಆದ್ದರಿಂದ ಅದು ಸುಮ್ಮನೆ ರುಬ್ತಾನೇ ಇರುತ್ತೆ. ಈ ಥರ ಫೀಡ್ಬ್ಯಾಕ್ ಯಾವುದು ಹೋಗಲ್ಲ. ಇದು ಓಪನ್ ಲೂಪ್ಗೆ ಬೆಸ್ಟ್ ಎಕ್ಸಾಂಪಲ್ಸ್. ಇದರ ಒಂದು ಡಯಾಗ್ರಾಮ್ ಬಂದು ಯಾವ ಥರ ಇರುತ್ತೆ ಅಂದರೆ, ಹಾಂ ಇವಾಗ ಡಯಾಗ್ರಾಮ್ ರೂಪದಲ್ಲಿ ನೋಡೋದಾದರೆ ಇಲ್ಲಿ ರಿಕ್ವೈರ್ಡ್ ಪ್ರೋಸೆಸ್ ರೆಸ್ಪಾನ್ಸ್ ಅಂತ ಇದೆ. ಇದನ್ನು ಹಾಗೆ ಸ್ವಲ್ಪ ಡಯಾಗ್ರಾಮ್ನ ಝೂಮ್ ಮಾಡ್ಕೊಳ್ಳೋಣ, ಅಂದರೆ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತಲ್ಲ. ಇವಾಗ ರಿಕ್ವೈರ್ಡ್ ಪ್ರೋಸೆಸ್ ರೆಸ್ಪಾನ್ಸ್ ಅಂತ ಹೇಳಿದ್ರೆ ಇನ್ಪುಟ್ ಅಂದರೆ ಎಕ್ಸಾಂಪಲ್ ಫ್ಯಾನ್ ಇವಾಗ ಇಷ್ಟು ಸ್ಪೀಡಲ್ಲಿ ಟೂ ಎಕ್ಸ್ ಸ್ಪೀಡಲ್ಲಿ ತಿರುಗಬೇಕು ಅಂತ ನಾವು ಇನ್ಪುಟ್ಟನ್ನು ಕೊಡ್ತೀವಿ. ಇದನ್ನೇ ನಾವು ರಿಕ್ವೈರ್ಡ್ ಪ್ರೋಸೆಸ್ ರೆಸ್ಪಾನ್ಸ್ ಅಂತ ಕರಿತೀವಿ. ಕಂಟ್ರೋಲರ್, ಇವಾಗ ಕಂಟ್ರೋಲರ್ ಏನು ಮಾಡುತ್ತೆ ಅಂತಂದರೆ ಫ್ಯಾನ್ ತಿರುಗಬೇಕು ಅಂದರೆ ಟು ಎಕ್ಸ್ ಸ್ಪೀಡ್ನಲ್ಲಿ ತಿರುಗಬೇಕು ಅಂದರೆ ಎಷ್ಟು ಅದಕ್ಕೆ ವೋಲ್ಟೇಜ್ ಅಂದರೆ ಕರೆಂಟು ಹೋಗಬೇಕು ಅನ್ನೋದನ್ನು ಕಂಟ್ರೋಲರು ಕಳಿಸುತ್ತೆ. ಮತ್ತು ಔಟ್ಪುಟ್ ಆಫ್ ಕಂಟ್ರೋಲರ್ ಅಂತ ಹೇಳಿದಾಗ ಕಂಟ್ರೋಲರ್ ಕಳಿಸೋ ಸಿಗ್ನಲು ಅಂದರೆ ಇಷ್ಟು ವೋಲ್ಟೇಜ್ ಬೇಕು ಅಂತ ಅದು ವೋಲ್ಟೇಜನ್ನು ಅದು ಕಂಟ್ರೋಲರ್ ಕಳಿಸುತ್ತಲ್ಲ, ಆ ಸಿಗ್ನಲ್ನ ಇದು ಪ್ರೋಸೆಸ್ಗೆ ಕಳಿಸುತ್ತೆ. ಪ್ರೋಸೆಸ್ ಪ್ರೋಸೆಸ್ಲಿ ಇವಾಗ ನಾವು ಎಷ್ಟು ಸ್ಪೀಡಲ್ಲಿ ತಿರುಗಬೇಕು ಫ್ಯಾನು ಅಂತ ನಾವು ಆವಾಗಲೇ ಸೆಟ್ ಮಾಡಿದ್ವಲ್ಲ, ಆ ಸೆಟ್ ಮಾಡಿದ ಪಾಯಿಂಟಲ್ಲಿ ರನ್ ಆಗೋದನ್ನೇ ನಾವು ಪ್ರೋಸೆಸ್ ಅಂತ ಕರಿತೀವಿ. ಪ್ರೋಸೆಸ್ ಆದಮೇಲೆ ಅಂದರೆ ಅದು ಫ್ಯಾನ್ ರನ್ ಆದಮೇಲೆ ಔಟ್ಪುಟ್ ಕೊಡುತ್ತೆ. ಔಟ್ಪುಟ್ ಅಂದರೆ ಫ್ಯಾನು ರನ್ ಆಗ್ತಾ ಇರೋದು. ಇದಿಷ್ಟನ್ನು ನಾವು ಓಪನ್ ಲೂಪ್ ಅಂತ ಕರಿತೀವಿ. ಬಂದಿರೋ ಔಟ್ಪುಟ್ ನನ್ನು ಸೆನ್ಸ್ ಸೆನ್ಸರ್ ಕಂಪೇರ್ ಮಾಡಿ, ಅಂದರೆ ಇನ್ಪುಟ್ಟು ಮತ್ತು ಔಟ್ಪುಟ್ಟು ಬಂದಿರೋದನ್ನು ಸೆನ್ಸರು ಕನೆ ಕಂಪೇರ್ ಮಾಡುತ್ತೆ. ತಕ್ಷಣ ತಪ್ಪಿದ್ದರೆ ಸಿಸ್ಟಮ್ ಆಟೋಮೆಟಿಕ್ಕಾಗಿ ಸರಿಪಡಿಸಿಕೊಳ್ಳುತ್ತದೆ.
ಒಂದು ಎಕ್ಸಾಂಪಲ್ನ ಕೊಡ್ತೀನಿ ನೋಡಿ, ನಿಮಗೆ ಬೇಗ ಅರ್ಥ ಆಗುತ್ತೆ. ಓಪನ್ ಲೂಪ್ಗೆ ನಾನು ಐರನ್ ಬಾಕ್ಸನ್ನು ಹೇಳಿದ್ದೆ, ಅಂದರೆ ಅದು ನಾರ್ಮಲ್ ಐರನ್ ಬಾಕ್ಸು. ಇವಾಗ ಕ್ಲೋಸ್ ಲೂಪ್ಗೆ ಆಟೋಮೆಟಿಕ್ ಐರನ್ ಬಾಕ್ಸನ್ನು ತಗೋಣ. ಅಂದರೆ ಮಾರ್ಕೆಟಲ್ಲಿ ನೀವು ನೋಡಿರ್ತೀರ ಆಟೋಮೆಟಿಕ್ ಐರನ್ ಬಾಕ್ಸು, ಅದು ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ. ಅದು ಯಾವ ಥರ ವರ್ಕ್ ಮಾಡುತ್ತೆ ಅಂತಂದರೆ ಅದು ಹೀಟ್ ಆಗುತ್ತೆ, ಮತ್ತು ಹೀಟ್ ಆದ ತಕ್ಷಣ ಜಾಸ್ತಿ ಹೀಟ್ ಆದರೆ ಆಟೋಮೆಟಿಕ್ಲಿ ಆಫ್ ಆಗುತ್ತೆ, ಬಿಸಿ ಕಡಿಮೆ ಆದರೆ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಇದೇ ಥರ ಪ್ರೋಸೆಸ್ಸು ಕಂಟಿನ್ಯೂ ಆಗುತ್ತೆ. ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಅಂದರೆ ಬಿಸಿ ಆಟೋಮೆಟಿಕ್ಕಾಗಿ ಬರುತ್ತೆ, ಆಟೋಮೆಟಿಕ್ಕಾಗಿ ಹೋಗುತ್ತೆ. ಪದೇ ಪದೇ ಸ್ವಿಚ್ಚನ್ನು ತಿರುಗಿಸೋದಾಗಲಿ ಏನೂ ಮಾಡುವಂಗಿಲ್ಲ. ಒಂದು ಸಾರಿ ಪ್ಲಗ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಮುಗೀತು, ಅದು ಆಟೋಮೆಟಿಕ್ಕಾಗಿ ನಮಗೆ ಹೀಟನ್ನು ಜನ್ರೇಟ್ ಮಾಡುತ್ತೆ. Best example iron box. ಮತ್ತು ಇದರಿಂದ ಸಿಸ್ಟಮ್ಗೆ ಯಾವುದೇ ಹಾನಿ ಆಗುವುದಿಲ್ಲ. ಅಂದರೆ ಸಿಸ್ಟಮ್ ಆಗಿರುತ್ತೆ, ಇದರಿಂದ ಸಿಸ್ಟಮ್ ಬ್ಲಾಸ್ಟ್ ಆಗೋದಾಗಲಿ ಅಥವಾ ಹೆಚ್ಚು ಬಿಸಿಯಾಗಿ ಇನ್ನೇನೋ ಬೇರೆ ಬೇರೆ ತೊಂದರೆ ಆಗೋದಾಗಲಿ ಯಾವುದೂ ನಡೆಯಲ್ಲ, ಎಲ್ಲ ಆಟೋಮೆಟಿಕ್ಕಾಗಿ ನಡೆಯುತ್ತಲ್ಲ, ಅಂದರೆ ಫೀಡ್ಬ್ಯಾಕ್ ಇರುತ್ತೆ. ಇವಾಗ ನಾವು ಎಕ್ಸಾಂಪಲ್ನ ನೋಡೋದಾದರೆ, ನಾನು ಮೊದಲೇ ಹೇಳ್ದಂಗೆ automatic iron box, automatic washing machine ಮತ್ತು ಏರ್ ಕಂಡೀಷ್ನರ್ ಅಂದರೆ ಎ ಸಿ. ಆಟೋಮೆಟಿಕ್ ಐರನ್ ಬಾಕ್ಸ್ನ ನಾವು ತಿಳ್ಕೊಂಡಾಯಿತು. ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಬಗ್ಗೆ ತಿಳ್ಕೊಳ್ಳೋಣ. Cloth plus water level plus ಮೋಡ್ನ select ಮಾಡಿ ಬಿಡ್ತೀವಿ. ಮಿಷಿನ್ನು ನೀರನ್ನ ತುಂಬುತ್ತೆ. ತುಂಬ್ಕೊಂಡ ತಕ್ಷಣ ವಾಟರ್ ಲೆವೆಲ್ಲು ಸೆನ್ಸರ್ನ, ಅಂದರೆ ಎಷ್ಟು ವಾಟರ್ ಇದೆ ಅಂತ ಸೆನ್ಸರು ಲೆವೆಲ್ನ ಚೆಕ್ ಮಾಡುತ್ತೆ. ಸಾಕಷ್ಟು ನೀರೇನಾದ್ರು ಇದ್ದರೆ ಇನ್ಲೆಟ್ ವ್ಯಾಲ್ಯೂ ಆಫ್ ಆಗುತ್ತೆ ಮತ್ತು ಮೋಟಾರು ರನ್ ಆಗುತ್ತೆ. ಸ್ಪೀಡು ಲೋಡ್ ಸೆನ್ಸರ್ ಬಟ್ಟೆನ ಲೋಡ್ ಮಾಡುತ್ತೆ. ಜಾಸ್ತಿ ಏನಾರು ಲೋಡ್ ಇತ್ತು ಅಂತ ಹೇಳಿದ್ರೆ ಸ್ಪೀಡು ಅಡ್ಜಸ್ಟ್ ಮಾಡುತ್ತೆ. ಸ್ಪಿನ್ ಮಾಡುವಾಗ ಏನಾದ್ರು ವೈಬ್ರೇಷನ್ ಬಂದರೆ, ಅಂದರೆ ತಿರುಗಬೇಕಾದ್ರೆ ಏನಾದ್ರು ವೈಬ್ರೇಷನ್ ಆದರೆ ಸ್ಪೀಡ್ ಕಡಿಮೆ ಆಗುತ್ತೆ. ಇದರಿಂದ ಸೆನ್ಸರು ಫೀಡ್ಬ್ಯಾಕನ್ನು ಕೊಡುತ್ತೆ ಮತ್ತು ಕಂಟ್ರೋಲರು ಸಿಗ್ನಲ್ ಕೊಡುತ್ತೆ, ಆ್ಯಕ್ಷನ್ ತಗೊಳುತ್ತೆ. ಇದಕ್ಕೆ close loop close loop best example ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಬರೋದಾದರೆ ಏರ್ ಕಂಡೀಷ್ನರ್ ಅಂದರೆ ಎ ಸಿ. ಇದು ಯಾವ ಥರ ವರ್ಕ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ನೀವು ಎ ಸಿ ಯಾವ ಥರ ಅಂದರೆ, ಇವಾಗ ನಾವು ರಿಮೋಟಿಂದ ಟೆಂಪ್ರೇಚರ್ನ ಸೆಟ್ ಮಾಡ್ತೀವಿ. ಉದಾಹರಣೆಗೆ ಒಂದು ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಅಂತ ತಗೋಣ. A C temperature sensor room ಟೆಂಪ್ರೇಚರ್ನ sense ಮಾಡಿ ಇವಾಗ ನಾವು ಸೆಟ್ ಮಾಡಿದ್ದೀವಲ್ಲ, ಆ ಸೆಟ್ ಪಾಯಿಂಟ್ನ ಜೊತೆ ಕಂಪೇರ್ ಮಾಡುತ್ತೆ. ಕಂಪೇರ್ ಮಾಡಿದಾಗ ರೂಮ್ ರೂಮ್ ತುಂಬ ತಂಪಾಗಿದ್ದರೆ ಕಂಪ್ರೆಸರ್ ಆಫ್ ಆಗುತ್ತೆ, ಅಥವಾ ತಾಪಮಾನ ಹೆಚ್ಚಾಗಿದ್ದರೆ ಕಂಪ್ರೆಸರ್ ಆನ್ ಆಗುತ್ತೆ. ಹೀಗೆ ರೂಮ್ ಟೆಂಪ್ರೇಚರ್ ಮತ್ತು ಇನ್ಪುಟ್ಟು ಔಟ್ಪುಟ್ಟು ಎಲ್ಲವನ್ನು ಸೆನ್ಸ್ ಮಾಡಿ ಸಿಸ್ಟಮ್ ಆಟೋಮೆಟಿಕ್ಕಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಇದರ ಡಯಾಗ್ರಾಮ್ ನೋಡೋದಾದರೆ, ಹಾಂ ಇವಾಗ ನಾವು ಡಯಾಗ್ರಾಮ್ನ ನೋಡಿ ಮತ್ತೆ ಅರ್ಥ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ಎ ಸಿನ ಎಕ್ಸಾಂಪಲ್ ಆಗಿ ತಗೊಂಡು ಈ ಡಯಾಗ್ರಾಮ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ಪುಟ್ ಅಂದರೆ ಎ ಸಿ ಅಲ್ವಾ ನಾವು ತಗೊಂಡಿರೋದು, ಅದರಿಂದ ರೂಮ್ ಟೆಂಪ್ರೇಚರ್ ನಮಗೆ ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಹೀಟ್ ಆಗಬೇಕು ಅಂತ ಇನ್ಪುಟನ್ನು ಕೊಟ್ಟಿರ್ತೀವಿ. ಮತ್ತು ಅದು ಇನ್ಪುಟ್ ಅದನ್ನೇ ನೋಡ್ತಾ ಹೋಗಿ. ಇವಾಗ ಇಲ್ಲಿ ಇನ್ಪುಟ್ಟು ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನಮಗೆ ಟೆಂಪ್ರೇಚರ್ ಬೇಕು ಅಂತ ಎ ಸಿಗೆ ನಾವು ಇನ್ಪುಟನ್ನು ಕೊಟ್ಟಿರ್ತೀವಿ. ಅದು ಕಂಟ್ರೋಲರ್ಗೆ ಹೋಗಿ ಕಂಟ್ರೋಲರಿಂದ ಸಿಗ್ನಲ್ ಪಾಸಾಗಿ ಪ್ಲ್ಯಾನೆಟ್ಗೆ ಹೋಗುತ್ತೆ. ಈ ಪ್ಲ್ಯಾನೆಟಲ್ಲಿ ನಿಜವಾದಂತಹ ವರ್ಕು ಅಂದರೆ ಕೆಲಸ ನಡೆಯುತ್ತೆ. ಅಂದರೆ ಫೋರ್ಟಿ ಡಿಗ್ರಿ ಕೊಟ್ಟಿದ್ದೀವಿ, ಆ ಫೋರ್ಟಿ ಡಿಗ್ರಿ ಅಂದರೆ ಆ ಕೆಲಸ ನಡೆಯುತ್ತೆ ಮತ್ತು ಔಟ್ಪುಟ್ ಕೊಡುತ್ತೆ. ಮತ್ತು ಔಟ್ಪುಟ್ ಕೊಟ್ಟಿರೋದು ಸರಿಯೋ ತಪ್ಪು ಅಂತ ಔಟ್ಪುಟ್ಟಿಂದ ಫೀಡ್ಬ್ಯಾಕ್ ಹೋಗುತ್ತೆ. ಇಲ್ಲಿ ಫೀಡ್ಬ್ಯಾಕ್ ಎಲಿಮೆಂಟು, ಫೀಡ್ಬ್ಯಾಕ್ ಸಿಗ್ನಲ್ಲು ಅದೇನಾಗುತ್ತೆ ಇನ್ಪುಟ್ಗೆ ಮತ್ತೆ ಫೀಡ್ಬ್ಯಾಕ್ ಹೋಗುತ್ತೆ. ಫೀಡ್ಬ್ಯಾಕ್ ಹೋದ ತಕ್ಷಣ ಮತ್ತು ಇಲ್ಲಿ ಎರರ್ ಡಿಟೆಕ್ಟರ್ ಅಂತಿದೆಯಲ್ಲ, ಅಲ್ಲಿ ಎಷ್ಟು ಎರರ್ ಆಗಿದೆ ಅಂದರೆ ನಾವು ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ಸು ಇನ್ಪುಟ್ ಕೊಟ್ಟಿದ್ದೀವಿ, ಔಟ್ಪುಟ್ ಏನಾಗಿರುತ್ತೆ ಅಂದರೆ ತರ್ಟಿ ಫೈವ್ ಬಂದಿರುತ್ತೆ. ಆವಾಗ ಎರರ್ ಡಿಟೆಕ್ಟರು ಅದನ್ನು ಇನ್ಪುಟ್ಟು ಮತ್ತು ಔಟ್ಪುಟ್ಟನ್ನು ಕಂಪೇರ್ ಮಾಡುತ್ತೆ. ಫೋರ್ಟಿ ಡಿಗ್ರಿ ಇನ್ಪುಟ್ ಕೊಟ್ಟಿರೋದು, ಇಲ್ಲಿ ಬ ಸಿಸ್ಟಮ್ ಕೊಡ್ತಾ ಇರೋದು ತರ್ಟಿ ಫೈವ್ ಅಂತ ಹೇಳ್ಬಿಟ್ಟು ಮತ್ತೆ ಅದು ಎರರ್ ಡಿಟೆಕ್ಟರು ಸಿಗ್ನಲನ್ನು ಕಳಿಸುತ್ತೆ. ಕಳಿಸಿದ ಎರರ್ ಕಳಿಸಿದಂಥ ಸಿಗ್ನಲ್ನ ಕಂಟ್ರೋಲರು ಪ್ಲ್ಯಾನೆಟ್ಗೆ ಕಳಿಸಿ, ಪ್ಲ್ಯಾನೆಟ್ ಏನಾಗುತ್ತೆ, ನಾವು ಕರೆಕ್ಟಾಗಿ ಇನ್ಪುಟ್ಟು ಎಷ್ಟು ಕೊಟ್ಟಿದ್ದೀವೋ ಅಷ್ಟು ಅದು ಮತ್ತೆ ಔಟ್ಪುಟ್ಟಾಗಿ ಕೊಡುತ್ತೆ. ಇದರಿಂದ ನಮಗೆ ನಾವು ಎಷ್ಟು ಕೊಟ್ಟಿರ್ತೀವೋ ಅಷ್ಟು ಕರೆಕ್ಟಾಗಿ ವರ್ಕ್ ನಡೆದಿರುತ್ತೆ. ಸಿಸ್ಟಮ್ ಏನಾರು ಎರರ್ ಇದ್ದರೆ ತಕ್ಷಣ ಅದೇ ಕರೆಕ್ಟ್ ಮಾಡಿಕೊಂಡು ನಮಗೆ ಔಟ್ಪುಟ್ಟನ್ನು ಕೊಡುತ್ತೆ. ಇಷ್ಟು ಇವತ್ತಿನ ಒಂದು ಟಾಪಿಕ್. ಹಾಗೆಯೇ ಈ ಟಾಪಿಕ್ ಏನಾರ ನಿಮಗೆ ಇಷ್ಟ ಆದರೆ, ಏನಾರ ನನ್ನಿಂದ ಸ್ವಲ್ಪ ತಪ್ಪು ಏನಾರ ಬಂದಿದ್ದರೆ ಅದನ್ನು ದಯವಿಟ್ಟು ಕ್ಷಮಿಸ್ಕೊಂಡು ಈ ವಿಡಿಯೋಗೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ.